Hi everyone, welcome back to my channel.
Satyabhama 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 ಕೋಪವೇನೆ ನನ್ನಲ್ಲಿ.
ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಕೂಡ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಬೆಳಗ್ಗೆ ಸ್ಟಾರ್ಟ್ ಆಗೋದೇ ಒಂದು ಲೋಟ ಬಿಸಿ ನೀರಿಂದ. ಸೊ ನಿಮಗೂ ಕೂಡ ಬೋರ್ ಆಗ್ಬೋದು ಎಲ್ಲ ವಿಡಿಯೋದಲ್ಲಿ ಸ್ಟಾರ್ಟಿಂಗ್ ಇಲ್ಲ ನೇಚರ್ ಇಲ್ಲ ಒಂದು ಲೋಟ ಬಿಸಿನೀರನ್ನ ನೋಡಿ ನನ್ನ ಲೈಫ್ ಸ್ಟಾರ್ಟ್ ಆಗೋದೇ ಹೀಗೇನೆ. ನನ್ನ ಡೈಲಿ ರೂಟೀನ್ ಹೇಗಿರುತ್ತೆ ಅದನ್ನೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಅಷ್ಟೇ. ಹಳ್ಳಿ ಜೀವನ ಅಂದಮೇಲೆ ಇಷ್ಟೇ ಅಲ್ವಾ? ಸೊ ಇನ್ನೇನು ತೋರ್ಸೋಕ್ಕಾಗೋದಿಲ್ಲ, ನೇಚರ್ ತೋರಿಸ್ಬೇಕು, ಇಲ್ಲ ನಾವು ಏನಾದರೂ ಒಂದು ರೆಸಿಪಿ ತೋರಿಸ್ತೀನಿ ನಾನು ಮಾಡೋ ಒಂದು ವಿಡಿಯೋದಲ್ಲಿ. ಸೊ ನಿಮಗೆಲ್ಲ ಏನು ಬೋರ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಬೋರ್ ಏನಾದರೂ ಆಗಿದ್ರೆ ಸಾರಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ಹಂಗೇನೆ ಒಂದು ಲೋಟ ಬಿಸಿ ನೀರನ್ನ ಕೊಂಡ್ಕೊಂಡು ಹಂಗೇನೆ ವಾಕಿಂಗ್ನ ಮಾಡಿಕೊಂಡೆ. ಅದೆಲ್ಲ ಆದಮೇಲೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ ನೋಡಿ, ಎಷ್ಟು ಚೆನ್ನಾಗಿ ದಾಳಿಂಬೆ ಹಣ್ಣುಗಳು ಬಿಟ್ಟಿದೆ ಅಂತೇಳಿ. ಇವಾಗ ಕಾಯಿ, ಸೊ ಕೋತಿಗಳಂತೂ ಇನ್ನೇನು ಹಣ್ಣಾಗೋ ಟೈಮಲ್ಲಿ ಬಂದು ಫುಲ್ಲೆಲ್ಲ ಕಿತ್ತಾಕ್ಬಿಡ್ತವೆ. ಕಿತ್ಕೊಂಡು ತಿನ್ಲಿ ಬೇಜಾರಿಲ್ಲ, ಬಟ್ ಅವು ಕೂಡ ತಿನ್ನಲ್ಲ, ಫುಲ್ಲೆಲ್ಲ ಕೆಳಗಡೆಗೆಲ್ಲ ಒದಗಿಸ್ಬಿಟ್ಟು ಹೊಂಟೋಗ್ತವೆ. ಅವು ಕೂಡ ತಿನ್ನಲ್ಲ, ನಾವು ಕೂಡ ತಿನ್ನಂಗಲ್ಲ, ಹಂಗಾಗತ್ತೆ. ಹಣ್ಣು ಮಾತ್ರ ಚೆನ್ನಾಗಿ ಬಿಡುತ್ತೆ ಒಳೆ. ಹ್ಮ್ ಒಳಗಡೆನೂ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ ಹಣ್ಣು. ಸೊ ಇನ್ನು ಅದೆಲ್ಲ ನೋಡಿಕೊಂಡು ಏನಪ್ಪ ಟಿಫನ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಸೊಪ್ಪಿತ್ತು, ಸೊ ಅದಕ್ಕೆ ಮೊಸಪ್ಪು ಇಲ್ಲ ಬಸ್ಸಾಂಬಾರ ಏನೋ ಮಾಡೋಣ ಅಂತೇಳಿ ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಬಂದಿದೆ. ನಾನು ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ ಕೀರಾ ಸೊಪ್ಪಿಂದು. ಸೊ ಕೆಲವೊಬ್ಬರು ಹರವೆ ಸೊಪ್ಪು ಅಂತಲೂ ಕೂಡ ಕರೀತಾರೆ ಅದು. ಇವಾಗ ಕಟ್ ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಎಳೆ ಸೊಪ್ಪಾಗಿರೋದ್ರಿಂದಾಗಲಿ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡೋಣ ಏನು ಮಾಡೋದು ಅಂತ, ಮೊಸಪ್ಪೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆ ರೆಸಿಪಿನೂ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆಯೇ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಸೊ ಬೇಗ ಒನ್ ಕೆ ಸಬ್ಸ್ಕ್ರೈಬರ್ ಆಗಲಿ ಅಂತ ನಾನು ಕೂಡ ದಿನ ಕೇಳ್ಕೊಳ್ತಾ ಇದ್ದೀನಿ. ಅದು ನಿಮ್ಮಿಂದ ಮಾತ್ರ ಸಾಧ್ಯ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ವಿಡಿಯೋನ ಶೇರ್ ಮಾಡಿ ಸಪೋರ್ಟ್ ಮಾಡಿ. ಸೊ ಬನ್ನಿ ಇವಾಗ ರೆಸಿಪಿನ ನೋಡೋಣ. ನಾನಿಲ್ಲಿ ಒಂದು ಕುಕ್ಕರ್ಗೆ ಸ್ವಲ್ಪ ಬೇಳೆ ಹಾಗೆಯೇ ಇದ್ಕಿದ ಬೇಳೆದು ಒಣಗಿಸಿ ಇಟ್ಕೊಂಡಿದ್ದು ಆ ಬೇಳೆಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ. ಎರಡನ್ನು ಕೂಡ ಕ್ಲೀನಾಗಿ ತೊಳೆದು ಈಗ ಬೆಳ್ಳುಳ್ಳಿ, ಜೀರಿಗೆ, ಟೊಮೊಟೊ ಒಂದು, ಹಾಗೆಯೇ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿನ ತಗೊಂಡಿದ್ದೀನಿ.
ಹಾಗೆಯೇ ಇದ್ರ ಜೊತೆಗೆ ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕೊಳ್ತಾ ಇದ್ದೀನಿ. ನಾವಿಲ್ಲಿ ಯಾವುದೇ ರೀತಿಯಾದಂಥ ಹುಡಿನ ಯೂಸ್ ಮಾಡ್ತಿಲ್ಲ. ಮೊಸಪ್ಪನ್ನ ಮಸ್ತ್ ಮಾಡೋದ್ರಿಂದ ಅಷ್ಟು ಮೆಣಸಿನ್ಕಾಯಿ ಹಾಕೊಂಡ್ರೆ ತುಂಬ ಟೇಸ್ಟು. ಅದಕ್ಕೂ ಮೀರಿ ಬೇಕು ಅಂದರೆ ಒಂದೆರಡು ಟೇಬಲ್ ಸ್ಪೂನ್ ನೀವು ಹಾಕೊಳ್ಬೋದು. ಇವಾಗ ಎಲ್ಲನೂ ಕೂಡ ಹಾಕೊಂಡು ಸ್ವಲ್ಪ ಅರಿಶಿನದ ಪುಡಿ, ಹಾಗೆಯೇ ಎಷ್ಟು ಬೇಕಾಗುತ್ತೋ ಅಷ್ಟು ನೀರು, ಒಂದು ಸ್ವಲ್ಪ ಆಯಿಲು, ಯಾಕಂದರೆ ಕ್ಲೀನಾಗಿ ಬೇಗ ಬೇಯ್ಕೊಳ್ಳುತ್ತೆ ಅಂತೇಳಿ. ನೋಡಿ ಇವಾಗ ಒಂದು ಮೂರು ವಿಸಿಲ್ ಕೂಗ್ಸಿದ್ದಷ್ಟೇ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಇವಾಗ ಸ್ವಲ್ಪ ನೀರನ್ನ ಹಾಕೊಂಡು ಅದೆಲ್ಲ ಆದಮೇಲೆ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ವಲ್ಲ ಕೀರೆ ಸೊಪ್ಪು, ಅದನ್ನು ಹಾಕೊಳ್ತಾ ಇದ್ದೀನಿ. ಸೇಮ್ ಇಂಗ್ರೀಡಿಯೆಂಟ್ಸ್ನೇ ಹಾಕೊಂಡು ನೀವು ಬೇರೆ ಯಾವ ಸೊಪ್ಪನ್ನಲ್ಲಾದರೂ ಮಾಡ್ಕೊಳ್ಬೋದು. ಪಾಲಕ್ ಸೊಪ್ಪಲ್ಲಿ ಇನ್ನೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅದರಲ್ಲೂ ಕೂಡ ಸೇಮ್ ಮೆಥಡ ಯೂಸ್ ಮಾಡ್ಕೊಂಡು ಮಾಡ್ಕೊಳ್ಬೋದು, ಸೇಮ್ ಮಸ್ತಿ. ಸೊ ಬನ್ನಿ ಇವಾಗ ಕ್ಲೀನಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬೇಯಿಸ್ಕೊಳ್ಬೇಕು ಸೊಪ್ಪನ್ನ. ಜಾಸ್ತಿ ಬೇಯಿಸ್ಕೊಳ್ಳೋದೇನು ಬೇಡ, ಯಾಕಂದರೆ ಎಳೆ ಸೊಪ್ಪಾಗಿರೋದ್ರಿಂದ ಬೇಗ ಬೆಂದೋಗುತ್ತೆ. ಇವಾಗ ನೋಡಿ ಬೆಂದಿದೆ. ಸೊ ಸ್ವಲ್ಪ ನೀರನ್ನ ಸೋದಿಸ್ಕೊಂಡು ಸೊಪ್ಪನ್ನೆಲ್ಲ ಕ್ಲೀನಾಗಿ ಮಸ್ಕೊಳ್ತಾ ಇದ್ದೀನಿ. ಸೊ ನೋಡಿ ಈ ರೀತಿ ಮಸ್ಕೊಂಡು ಇದಕ್ಕೆ ಒಗ್ಗರಣೆ ಕೊಟ್ಕೊಂಡ್ರೆ ಸಖತ್ ಟೇಸ್ಟಿಯಾಗಿರುವಂಥ ಮೊಸಪ್ಪು ರೆಡಿ ಆಗುತ್ತೆ. ಸೊ ನಾನು ಆವಾಗಲೇ ಉಪ್ಪು ಹಾಕಿರಲಿಲ್ಲ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇಲ್ಲಿ ಒಗ್ಗರಣೆಗೋಸ್ಕರ ಒಂದೆರಡರಿಂದ ಮೂರು ಟೇಬಲ್ ಸ್ಪೂನ್ ಎಣ್ಣೆ, ಸಾಸಿವೆ, ಹಾಗೆಯೇ ಕರಿಬೇವಿನ ಸೊಪ್ಪು ಇಷ್ಟೇ. ಸೊ ನಾವೆಲ್ಲ ಕೂಗಿಸ್ಕೊಳ್ಬೇಕಾದ್ರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರೋದ್ರಿಂದ ಹಾಕೊಳ್ಳೋ ಅವಶ್ಯಕತೆ ಇರಲ್ಲ. ಸೊ ನೋಡಿ ಎರಡೆರಡು ಇಂಗ್ರೀಡಿಯೆಂಟ್ಸಿಂದ ಒಗ್ಗರಣೆ ಕೊಟ್ಕೊಂಡ್ರೆ ಸಖತ್ ಟೇಸ್ಟಿಯಾಗಿರುವಂಥ ಮೊಸಪ್ಪು ರೆಡಿ ಆಗುತ್ತೆ. ನಾನು ಇದ್ರ ಜೊತೆಗೆ ಕಾಂಬಿನೇಷನಾಗಿ ಏನೂ ಇರಲಿಲ್ಲ ಅಂತೇಳಿ ಇಲ್ಲಿ ಹಪ್ಳನ ಹಾಕೊಳ್ತಾ ಇದ್ದೀನಿ. ಸೊ ನಮಗೆಲ್ಲ ಹಪ್ಳ, ನಮ್ಮ ಅಪ್ಪನಿಗೆ ಮೀನ್ಸ್ ನಮ್ಮ ಅವನಿಗೆ, ಯಾಕಂದರೆ ಅವರು ನಾನ್ ವೆಜ್ ತಿನ್ನಲ್ವಲ್ಲ ಅದಕ್ಕೆ. ಸೊ ಮೊಟ್ಟೆನೂ ಕೂಡ ತಿನ್ನಲ್ಲ ಅವರು. ಅವ್ರಿಗೆ ಹಪ್ಪಳ ಹಾಕಿಟ್ಬಿಟ್ಟು ನಾವಿಲ್ಲಿ ಮೊಟ್ಟೆನ ಹುರ್ಕೊಳ್ತಾ ಇದ್ದೀನಿ. ನಾಟಿ ಮೊಟ್ಟೆ ಇತ್ತು. ಸೊ ಇನ್ನೇನು ಹಬ್ಬದ ದಿನದಿಂದನೂ ಒಂದು ತಿಂಗಳಾಯ್ತೇನೋ ಏನು ಮಾಡಿರ್ಲಿಲ್ವಲ್ಲ ಅದಕ್ಕೆ. ಸೊ ಮೊಟ್ಟೆ ಆದರೂ ಹುರ್ಕೊಳ್ಳೋಣ ಅಂತೇಳಿ ಇಲ್ಲಿ ಹುರ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಎಣ್ಣೆ ಹಾಗೆಯೇ ನುಗ್ಗೆ ಸೊಪ್ಪನ್ನು ಕೂಡ ತಗೊಂಡಿದ್ದೀನಿ. ಎಣ್ಣೆಗೆ ನಾನು ಇಲ್ಲಿ ಈರುಳ್ಳಿ ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಸಿಂಪಲಾಗಿ ಹುರ್ಕೊಳ್ತೀನಿ ಅಷ್ಟೇ. ಶಿವಗೆ ಈರುಳ್ಳಿ ಹಾಕೋದು ಇಷ್ಟ ಆಗಲ್ಲ, ಹಂಗೆ ಹುರಿದ್ರೇನೆ ಇಷ್ಟ. ಬಟ್ ನಾಟಿ ಮೊಟ್ಟೆ ಇಷ್ಟೇ ಇಷ್ಟೇ ಇರುತ್ತಾ, ಎಲ್ಲರಿಗೂ ಸಾಕಾಗಲ್ಲ ಅಂತೇಳಿ ಒಂದು ಸ್ವಲ್ಪ ಈರುಳ್ಳಿನೂ ಕೂಡ ಹಾಕೊಂಡಿದ್ದೀನಿ. ಹಾಗೆಯೇ ನುಗ್ಗೆ ಸೊಪ್ಪನ್ನು ಕೂಡ ಹಾಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾವು ಸ್ವಲ್ಪ ನುಗ್ಗೆ ಸೊಪ್ಪನ್ನ ಬಿಡಿಸಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಕ್ಲೀನಾಗಿ ಫ್ರೈ ಮಾಡ್ಕೊಂಡು ಇವಾಗ ಮೊಟ್ಟೆನೆಲ್ಲ ಒಡ್ಕೊಂಡ್ರೆ, ಸೊ ಇದನ್ನು ಒಡ್ಕೊಂಡಿದ್ದ ತಕ್ಷಣ ನಾವು ಮಿಕ್ಸ್ ಮಾಡಬಾರ್ದು, ಹಾಗೇನೆ ಒಂದು ಐದು ನಿಮಿಷ ಬಿಡಬೇಕು. ಸೊ ನಾನಿಲ್ಲಿ ಚಿಲ್ಲಿ ಪೌಡರು ಹಾಗೆಯೇ ಮೆಣಸಿನ ಪುಡಿ, ಜೀರಿಗೆ ಪುಡಿನ ಹಾಕೊಂಡಿದ್ದೀನಿ ಅಷ್ಟೇ. ಮತ್ತು ಇವಾಗ ನೋಡಿ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದ್ದೀನಿ. ಆ ವಿಡಿಯೋ ಎಲ್ಲ ಸ್ಕಿಪ್ ಆಗಿಬಿಟ್ಟಿದೆ. ಸೊ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ಇಷ್ಟು ದಪ್ಪ ದಪ್ಪವಾಗಿ ಮೊಟ್ಟೆ ಬರುತ್ತೆ. ನೀವು ಆವಾಗಲೇ ಮಾಡಿಕೊಂಡ್ರೆ ಫುಲ್ ಸಣ್ಣ ಆಗಿಬಿಡುತ್ತೆ. ನೋಡಿ ಇವಾಗ ಮುದ್ದೆ ನನಗೆ ಏನೇ ಇದ್ರೂ ಹಪ್ಪಳ ಇರಲೇಬೇಕು. ಮೊಸಪ್ಪು, ಮುದ್ದೆ, ಮೊಟ್ಟೆ ಪಲ್ಯ ಹಾಗೆಯೇ ಹಪ್ಪಳದ ಜೊತೆ ಒಳ್ಳೆ ಊಟನ ಮಾಡಿಕೊಂಡು ಅಜ್ಜಿಗೆ ಹುಷಾರಿರಲಿಲ್ಲ, ನೋಡ್ಕೊಂಡು ಬರೋಣ ಅಂತೇಳಿ ನಾನು ಶಿವ ಇಬ್ಬರೂ ಕೂಡ ಹೋದ್ವಿ. ಸೊ ಅಜ್ಜಿಗೆ ಹುಷಾರಿಲ್ಲ, ವಯಸ್ಸಾಗಿದೆ ಅಂದ್ರೂ ಅವ್ರು ಎಷ್ಟು ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಗೊತ್ತಾ. ಅವ್ರಿಗೆ ಹೂವು ಹೂವು ಹಾಕೋದು ಈ ಥರ ಎಲ್ಲ ನೋಡ್ಕೊಳ್ಳೋದು ಸಿಕ್ಕಾಪಟ್ಟೆ ಇಷ್ಟ. ನೋಡಿ ಅವ್ರ ಮನೆ ಅದು ಅಂತ ಅಂದರೆ ಇಲ್ಲಿ ಇಷ್ಟು ಮರ ಗಿಡಗಳು ಹಾಗೆಯೇ ಹೂವುಗಳೆಲ್ಲ ಎಷ್ಟು ಚೆನ್ನಾಗಿ ಹಾಕೊಂಡಿದ್ದಾರೆ. ಈ ವಯಸ್ಸಲ್ಲೂ ಕೂಡ ಅವರು ಕೂದು ಹಾಕ್ತಾರಲ್ಲ ಕಟ್ಟೋಕೆ, ಆ ರೀತಿ ಹಾಕ್ತಾರೆ ನೋಡಿ. ಇಲ್ಲಿ ಕಾಕಡ ಹೂವು ಎಲ್ಲನೂ ಕೂಡ ಇಟ್ಕೊಂಡಿದ್ದಾರೆ. ಹಾಗೇನೆ ಬ್ರಹ್ಮ ಕಮಲದ ಹೂವು ಇರುತ್ತಲ್ಲ, ಅದನ್ನು ಕೂಡ ಹಾಕೊಂಡಿದ್ದಾರೆ ನೋಡಿ. ಎಷ್ಟು ಉದ್ದ ಆಗಿದೆ, ಚೆನ್ನಾಗಿದೆ ಅಲ್ವಾ? ಇಷ್ಟು ಉದ್ದಕ್ಕೆ ಬಂದಿದೆ, ಬಟ್ ಇನ್ನೂ ಹೂವು ಬಿಟ್ಟಿಲ್ಲ. ಸೊ ಚೆನ್ನಾಗಿ ಹಾಕೊಂಡಿದ್ದಾರೆ. ಆದ್ರೂ ಅಜ್ಜಿ ವಯಸ್ಸಾಗಿದ್ರು ಕೂಡ ಇದೇ ರೀತಿ ಎಲ್ಲ ಮೇಂಟೈನ್ ಮಾಡ್ತಿದಾರಲ್ಲ, ಅದು ಖುಷಿ ಪಡಬೇಕು. ನಮ್ಮಂಥವ್ರು ಅಯ್ಯೋ ಯಾರು ಮಾಡ್ತಾರೆ ಇವೆಲ್ಲ ಅಂತ ಅನ್ಕೊಡ್ತೀವಿ ಅಷ್ಟೇ. ಸೊ ತುಂಬಾನೇ ಚೆನ್ನಾಗಿದೆ. ಅವ್ರ ಮನೆಗೆ ಹೋದ್ರೆ ಇದು ನೋಡೋಕ್ಕೆ ಒಂಥರ ಖುಷಿ, ಏನೇನು ಹಾಕಿದ್ದಾರೆ, ಹೊಸ್ದಾಗಿ ಏನೇನು ಹಾಕಿದ್ದಾರೆ ಅಂತ. ಸೊ ಹಂಗೇನೆ ಒಂದು ವಿಡಿಯೋನ ಮಾಡ್ಕೊಂಡೆ ನೋಡಿ. ಇಲ್ಲಿ ಪರಂಗಿ ಗಿಡನೂ ಕೂಡ ಹಾಕೊಂಡಿದ್ದಾರೆ. ಸೊ ಕಾಯಿ ಬಿಟ್ಟಿದೆ, ಅದು ಎರಡು ಇದೆ ಅದನ್ನು. ಅದ್ರ ಜೊತೆಗೆ ಒಂದು ಕರುನು ಬೇರೆ ಇಟ್ಕೊಂಡಿದ್ದಾರೆ. ಸೊ ವಯಸ್ಸಾಗಿದೆ, ನಮಗೂ ನಾವು ಬೇಡ ಅಂತ ಎಷ್ಟೋ ಹೇಳಿದ್ದೀವಿ, ಬಟ್ ಅವ್ರು ಕೇಳೋದೇ ಇಲ್ಲ. ಸೊ ಇನ್ನು ಅವ್ರನ್ನೂ ಕೂಡ ಮಾತಾಡಿಸ್ಕೊಂಡು ನೋಡಿ ಬರ್ತಿದಾರಲ್ಲ ಇವರೇ, ಎಷ್ಟು ಏಜ್ ಆಗಿದೆ ಅಲ್ವಾ, ಆದ್ರೂ ಹೆಂಗ್ ಮೇಂಟೈನ್ ಮಾಡ್ತಿದ್ದಾರೆ, ನಿಜವಾಗ್ಲೂ ಖುಷಿ ಪಡಬೇಕು ಇದಕ್ಕೆಲ್ಲ. ಆಗಿನ ಜನ್ರೇಷನ್ ಅವರೇ ಸರಿ, ಎಷ್ಟು ಗಟ್ಟಿ ಮುಟ್ಟಿಯಾಗಿರ್ತಾರೆ, ಹಾಗೇನೆ ಕೆಲಸ ಮಾಡೋಕ್ಕೂ ಕೂಡ ಎದುರಲ್ಲ. ನಮ್ಗೆ ಇವಾಗ ಮನೆ ಕೆಲಸ ಮಾಡೋಕ್ಕೇನೆ ಅಯ್ಯೋ ಅಶೋ ಅಂತೀವಿ. ಸೊ ತುಂಬಾನೇ ಚೆನ್ನಾಗಿದೆ ಅಜ್ಜಿ ಮನೆ ಹಿಂದೆಗಡೆ. ಸೊ ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. <laughs> ನಾವು ಹಂಗೂ ಬೈತೀವಿ, ಬಟ್ ಇವಾಗ ಹೂವೆಲ್ಲ ಇನ್ನೂ ಹಂಗಂಗೆ ಇದೆ. ನನ್ನ ಹಂಗೂ ಕುಯ್ಕೊಂಡು ಹೋಗು ಅಂತ ಹೇಳಿದ್ರು, ಬಟ್ ಟೈಮ್ ಆಗುತ್ತೆ ಅಂತೇಳಿ ಬಂದ್ಬಿಟ್ವಿ. ಸೊ ಶಿವು ಗಾಡಿ ಮೇಲೆ ಕುಂತ್ಕೊಂಡು ನನ್ನ ವೀಡಿಯೋಸ್ನ ನೋಡ್ತಿದ್ದಾರೆ. ಅದ್ರದ್ದಂಗೆ ಒಂದು ಕ್ಲಿಪ್ನ ತಗೊಂಡೆ. ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಶಿವರ ಆಂಟಿ ಮನೆಗೆ ಬಂದಿದ್ವಿ. ಅವ್ರು ವೀಡಿಯೋ ಮಾಡ್ತಿದ್ದೀನಿ ಅಂದರೆ ಅಯ್ಯೋ ಬೇಡ ಬೇಡ ಅಂತಿದ್ರು. ಸೊ ಗ್ರೇಪ್ ಜ್ಯೂಸ್ನ ಕೊಟ್ಟಿದ್ರು, ಅದ್ರ ಜೊತೆಗೆ ಚಕ್ಲಿ ಆ್ಯಂಡ್ ನಿಪ್ಪಟ್ಟೆಲ್ಲ ಕೊಟ್ಟಿದ್ರು. ಎಲ್ಲನೂ ತುಂಬಾನೇ ಚೆನ್ನಾಗಿತ್ತು. ಅವ್ರ ಮನೇಲಿ ಒಂದಷ್ಟೊತ್ತು ಟೈಮ್ನ ಸ್ಪೆಂಡ್ ಮಾಡಿಕೊಂಡು ಅಲ್ಲಿಂದ ತರಕಾರಿ ಹಾಗೇನೆ ಫ್ರೂಟ್ಸ್ ಎಲ್ಲ ಬೇಕಿತ್ತು ಅಂತೇಳಿ ಎಲ್ಲನೂ ತಗೊಂಡು ಅಲ್ಲಿಂದ ಹೊರಟ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye. Thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.